ಅಂತಹ ಭಾಗದೊಳಗ ನಾನು ಒಂದು ಪುರಾಣಕ್ಕೆ ಹೋಗಿದ್. ನೀವು ವರ್ಷ ಹೊಕ್ಕನಿ, ಹಿಂಗ ದೊಡ್ಡ ಪುರಾಣ ನಡೆದಿತ್ತು. ಮತ್ತು ಅಷ್ಟು ಸರಳ ನಿಂತು ಕೆಟ್ಟ ಒಂಡ್ರ ಮತ್ತು ಅಷ್ಟ ಬಿರುಸು ಜನ ಹಿಂಗ ನಡೆದಿತ್ತು. ಯಾರು ಏನೇನೋ ಕೊಡಾಕತ್ತಿದ್ರು, ಯಾರು ಯಾರು ಕೊಟ್ರು, ಬಟ್ಟೆ ಕೊಟ್ರು, ಹಿಂಗೆಲ್ಲ ನಡೆದಿತ್ತು. ಅದ್ರಾಗ ಒಬ್ಬ ಬಂದ ಅಜ್ಜರ ಅಲ್ಲಿಂದನ ಬಂದವ, ಯಾಕ ಹಿಂಗ ಬಂದಲ್ಲ ಅಂದೆ. ಅವನ ಕಮಿಟಿ ರೀ ಎಲ್ಗು ನಾ ಗುರುಗಳ ಬಟ್ಟೆಗೆ ಸರ್ರಿ ಅಂದೆ. ಬಿಡ್ರಿಪ್ಪ ಅಂದ್ವಿ. ನಿಂಗರಾಜ ಅಣ್ಣ ಅಂತ ಬ್ಯಾಡ್ಲಿ ತಮ್ಮ, ಚಲೋ ನಡೆದೈತೆ ಅಲ್ಲಿ ಸಂದರ್ಭ, ಬ್ಯಾಡ್ ನಡಿ. ಏಣ ನಾ ಏನು ಮಾಡೇನಿ ನಿನಗೆ ಅಂದವ. ನಾ ಹೆಂಗೆ ಕಾಣತೇನೆ ನಿನಗೆ? ಮತ್ತು ಹೆಂಗೆ ಕಾಣ, ದೊಡ್ಡ ಸಭಾ ನಡೆದಿತ್ತು ಮರ, ಹೆಂಗೆ ಕಾಣಲ್ಲ, ಏನೋ ಹೇಳ್ತಾನ ಬಿಡು ಅಂತ ಮುಂದೆ ಕಳಿಸಿದ್ರು. ಅಜ್ಜರ ನಿಮಗೆ ಯಾರ್ಯಾರು ಏನು ಕೊಟ್ಟಾರ ಗೊತ್ತಿಲ್ಲ, ಅಲ್ಲ ನನಗೆ ಕೊಟ್ಟಿದ್ದು ನಿನಗೆ ಹೆಂಗೆ ಗೊತ್ತಾಕೈತಪ್ಪ, ನೀವು ಊರಾಗ ಇಲ್ಲ, ನಿನ್ನ ಹೆಡ್ ಆಫೀಸೇ ಬೇರೆ ಐತಿ, ಏನು ಅಲ್ಲಿ ಹೋಗಿ ಹೇಳ ಇವಂಗ. ನನಗೊಂದು ಆಸೆ ಐತಿ. ಏನು ಆಸೆ ಐತಪ್ಪ, ಏನು ಇಟ್ಕೊಂಡು? ನಾಳೆ ನಮ್ಮ ಮನೆಗೆ ಬರ್ಬೇಕು ನೀವು. ಬರ್ತಾನೆ ಬಿಡು, ಏನು ತಪ್ಪೈತಿ. ಹಂಗೆ ಅಲ್ಲ, ನಾಳೆ ಸಾಯಂಕಾಲ ಇಲ್ಲಿ ಒಂದು ಕಾರ್ಯಕ್ರಮ ಮಾಡ್ಬೇಕು ನಾವು. ಏನು ಮಾಡ್ತಿದ್ವಿ ನೋಡು, ಅವ ದುಡ್ಡು ಕೊಟ್ಟ, ಅವ ಬಂಗಾರ ಕೊಟ್ಟ, ಅರಿವಿ ಕೊಟ್ಟ, ಎಲ್ಲ ಹೇಳ್ತೀರಿ. ಮತ್ತು ನಾನು ಒಂದು ಏನರ ಕೊಡ್ಬೇಕಂತ ಮಾಡೀನಿ. ಏನು ಮಾಡ್ತಿದ್ದಿ? ನಾ ತುಲಾಭಾರ ಮಾಡ್ತೀನಿ ನಿಮ್ದಂದ. ನಾ ಅಂದೆ, ಇಷ್ಟು ವರ್ಷದಾಗ ನಮ್ಮನ್ನು ಯಾರು ತುಲಾಭಾರ ನೋಡಿಲ್ಲ, ನಮ್ಮ ಗುರುಗಳದು ಕೇಳಿದ್ವಿ, ನಂದು ತುಲಾಭಾರ ಮಾಡುತ್ತೆ. ನಾನು ಒಂಥರ ಒಳಗ ಖುಷಿ ಆತೇವ, ಆದರೂ ಒಟ್ಟು ಕಕ್ಕ ಬಿಕ್ಕಿ ಐತಿ. ಯಾಕಂದ್ರೆ ಅವು ಗಿರಾಕ್ ಯಾವ ಹೊತ್ತಿನಾಗ ಎತ್ತಿ ಒಗಿತಾವ ಗೊತ್ತಾಗಲ್ಲ. ತುಲಾಭಾರ ಮಾಡ್ತೀನಿ ಅಂದ. ಹೌದಾ? ಕಮಿಟಿಯರಿಗೂ ಗಾಬರಿ ಆತ, ಯಾಕಂದ್ರೆ ಅಂಥ ಮಂದಿ ಅವನ ಮನುಷ್ಯ ಅಲ್ಲವ, ಇವ ತುಲಾಭಾರ ಮಾಡ್ತಾನಂದ್ರೆ ಕರೆದು ಕೇಳಿದ್ರೆ ಅವನು ಏನು ಕೊಡ್ತಿ? ನಾ ಅಲ್ಲಿ ಹೇಳವ ಮೈ ಕೊಡ್ರಿ ಅಂದ. ಬ್ಯಾಡ್ತೋ, ನಾನು ಮುಂದೆ ಹೇಳೋದನ್ನ ನಾ ಹೇಳ್ತೀನಿ. ಇಲ್ರಿ ನನ್ನ ಕೈಯ ಮೈ ಕೊಟ್ಟು ಏನು ಹೇಳಿದವ ನೋಡ್ರಿ ಗುರುಗಳ, ಅವ್ರು ಏನೇನು ಬೆಳ್ದಾರ ಏನೇನು ಕೊಟ್ರ. ನಾನು ನಂದೊಂದು ನಮ್ಮ ಮನ್ಯಾಗ ನಮ್ಮವ್ವ ಬರೇ ಕುಳ್ಳು ಬಡಿತಾಳ. ಏನು ಬಡಿತಾಳ? ಆ ಶರಣಪ್ಪನ ಕಾಲದಾಗ ಪುರಾಣ ಕೇಳಿ ಬೇಳಿ ಕುಳ್ಳು ಬಡಿತಾಳೆ ಆಕೆ. ಅವನವು ನಾವು ಕುಳ್ಳು ಬರೆದಿದ್ದು ನಮಗೆ 1 ರೂಪಾಯಿ ಹತ್ತುವಲು, ಆ ಸಿಟ್ಟಿಗೆ ನಿಮಗೆ ಕುಳ್ಳಿನ ತುಲಾಭಾರ ಮಾಡ್ತೀನಿ ನಾನು. ಸಾಂಬಜೈ ನಮ ಪಾರ್ವತಿ ಶಿವ ಹರ ಹರ. ಏನ್ ತುಲಾಭಾರವ? ಅವತ್ತು ಜೈ ಹೊಡೆದವ ಆ ಜಿಲ್ಲಾಕ ಹೋಗಿಲ್ಲ, ಮತ್ತೆಲ್ಲಿ ಹೋಗಿ ಬೀಳ್ತಾನ? ಹೊತ್ಕೊಂಡು ಬಂದ್ರ ಮುಂಜಾನೆ ಅಲ್ಲ, ಹಿಂಗೂ ಗದ್ದಲಾಗಿ ಬಿಡ್ತಾವ.